ಮಂಡ್ಯದ ವಿದ್ಯಾನಗರ ಸರ್.ಎಂ.ವಿ ಕ್ರೀಡಾಂಗಣದ ಸಮೀಪ ನೂತನವಾಗಿ ಪ್ರಾರಂಭವಾದ ಚೆರ್ರಿಸ್ ಪ್ರೈಮ್ ಅಪ್ಪು ಕೆಫೆ ಮಂಡ್ಯ ರುಚಿ ಹಾಗೂ ಜೈ ಮಂಡ್ಯ ಪ್ರೊಟೀನ್ ಫ್ಯಾಕ್ಟರಿ ಪಿಇಎಸ್ ಸಂಸ್ಥೆ ಅಧ್ಯಕ್ಷರಾದ ವಿಜಯಾನಂದ ಕೆ.ಎಸ್ ರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿ ಶುಭ ಕೋರಿದರು. ಪ್ರಾರಂಭೋತ್ಸವದ ಅಂಗವಾಗಿ ರಕ್ತದಾನ ಶಿಬಿರ ಆಯೋಜಿಸಲಾಗಿದ್ದು, ನೂತನವಾಗಿ ಪ್ರಾರಂಭವಾದ ಕೆಫೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲು ಉತ್ತಮವಾದ ಪಾರ್ಟಿ ಹಾಲ್ ವ್ಯವಸ್ಥೆ ಮಾಡಲಾಗಿದ್ದು, ಅಮೂಲ್ ಐಸ್ ಕ್ರೀಮ್, ಕಿಂಗ್ ಐಸ್ ಕ್ರೀಮ್ ಹಾಗೂ ಜಿಮ್ಗೆ ಸಂಬಂಧಪಟ್ಟ ನ್ಯೂಟ್ರಿಷನ್ ಸಪ್ಲಿಮೆಂಟ್ ಫುಡ್ಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ರೋಹಿತ್, ರಕ್ಷಿತ್, ಮೊಬೈಲ್ ಸಂಖ್ಯೆ 9844257208.
ಬಪ್ಪ ರಾಜು ಬಾ. ಬಪ್ಪ ಬನ್ರಿ, ಬನ್ನಿ. ಸುಭಾಷ್ ನಗರದಲ್ಲಿ ನಾವೇನು ಸ್ಟೇಡಿಯಂ ಇದೆಯಲ್ಲ, ಅದು ಹಿಂಭಾಗದಲ್ಲಿ ಶ್ರೀಯುತ ರೋಹಿತ್ ಅವರು ಚೆರಿಸ್ ಪ್ರೈಮ್ ಕೆಫೆ ಅಂತ ಹೇಳಿ ಪಿಜ್ಜಾ, ಬರ್ಗರು ಮತ್ತು ಅವ್ರದ್ದು ಒಂದು ಜಿಮ್ ಸೆಂಟ್ರ್ ಇದೆ. ಅದು ಏನು ಈಗ ಇತ್ತೀಚೆಗೆ ಜಿಮ್ಗೆ ಹೋಗ್ಬೇಕಾದ್ರೆ ಪ್ರೋಟೀನ್ಸ್ನ ಸೇವನೆ ಮಾಡ್ತಾರೆ, ಅದ್ರದ್ದು ಒಂದು ಅಂಗಡಿ ಮಳಿಗೆಯನ್ನು ಈಗ ಉದ್ಘಾಟನೆ ಮಾಡಿದ್ದಾರೆ. ಇದರ ಸದುಪಯೋಗವನ್ನು ಮಂಡ್ಯದ ಜನತೆ ಪಡಿಬೇಕಂತ ತಮ್ಮಲ್ಲಿ ಕೇಳ್ಕೊತಾ, ರೋಹಿತ್ ಮತ್ತು ತಂಡದವರಿಗೆ ಏನು ಈಗ ನೂತನವಾಗಿ ಅಂಗಡಿ ಮಾಡಿದ್ದಾರೆ, ಅದು ಉಜ್ವಲ ಭವಿಷ್ಯ ಕಾಣಲಿ ಅಂತ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಏನಪ್ಪ ಅಂದರೆ, ಜೊತೆಗೆ ಭಾಳ ಪುಣ್ಯವಾದ ಕೆಲಸ ಮಾಡಿದ ರೋಹಿತ್ ಅವರು ರಕ್ತನಿಧಿ ಸಂಗ್ರಹಣ ಮಾಡ್ತಾ ಇದ್ದಾರೆ. ಒಳ್ಳೆ ಉತ್ತಮ ಕಾರ್ಯ. ಅವ್ರಿಗೆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. Wish you all the very best.
Blood camp.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.